Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಈ ಕನಕಾಂಬರ ಗಿಡದ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕಂಪ್ಲೀಟ್ ಗೈಡೆನ್ಸ್ ಕೊಡ್ತಾ ಇದ್ದೀನಿ ನಾನು ಈ ವಿಡಿಯೋದಲ್ಲಿ. ಅಂದರೆ ಕನಕಾಂಬರ ಗಿಡ ಕೇರ್ ಮಾಡೋದ್ರಿಂದ ಯಾವ ಥರ ನೆಡಬೇಕು, ಯಾವ ಥರ ಪ್ರಾಪಗೇಷನ್ ಮಾಡ್ಕೊಳ್ಬೇಕು, ಇದರಲ್ಲಿ ಎಷ್ಟು ಕಲರ್ ಎಲ್ಲ ಇದೆ, ಯಾವ ಥರ ಮಣ್ಣಲ್ಲಿ ಯಾವ ಗಿಡ ನೆಡಬೇಕಿದೆ, ಎಲ್ಲದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಹಾಗೆ ಈ ಕನಕಾಂಬರ ಗಿಡಕ್ಕೆ ಯಾವ ಥರ ಗೊಬ್ಬರ ಒಳ್ಳೆಯದು, ಯಾವ ಥರ liquid fertilizer ಹಾಕಬೇಕು, ಕೆಲವೊಂದು ಸೀಕ್ರೆಟ್ ಟಿಪ್ ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ನಾನು ಕೊಡ್ತೀನಿ, ನಿಮ್ಗೆ ಮಾಹಿತಿ ಕೊಡ್ತೀನಿ. ನನ್ನ ಚಾನಲ್ ನೀವು ಫಸ್ಟ್ ಟೈಮ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮೇಲೆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ದಯಮಾಡಿ ಒಂದು ಲೈಕ್ ಕೊಡಿ, ಓಕೆನಾ? ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟಲ್ಲಿ ನನಗೆ ದಯಮಾಡಿ ಮರಿಲಾರ್ದೆ ಹೇಳಿ ನನಗೆ. ಸರಿ ನೋಡಿ ಫ್ರೆಂಡ್ಸ್, ನಮ್ಮಲ್ಲಿ ಹಲವಾರು ಜನರ ಸಮಸ್ಯೆ ಏನಂದ್ರೆ ಕನಕಾಂಬರ ಗಿಡ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಆದರೆ ಜಾಸ್ತಿ ಗಿಡ ತುಂಬ ಹೂವು ಬರೋದೇ ಇಲ್ಲ. 1 2 3 ಹೂವು ಈ ತರ ಬರ್ತಾ ಇರುತ್ತೆ. ಗಿಡ ತುಂಬ ಗೊಂಚಲು ಗೊಂಚಲು ಹೂವು ಬರ್ಬೇಕಿದ್ರೆ ಏನ್ ಮಾಡ್ಬೇಕಂತ ಅವ್ರಿಗೆ ಗೊತ್ತಿರಲ್ಲ. ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ನೋಡೋಣ. ಹಾಗೆ ಇನ್ನೊಂದು, ಈ ಕನಕಾಂಬರದಲ್ಲಿ ನಮಗೆ ಗೊತ್ತಿರೋ ಮಟ್ಟಿಗೆ 2-3 ಕಲರ್ ಮಾತ್ರ ನಮಗೆ ಗೊತ್ತಿರುತ್ತೆ, ಹೆಚ್ಚಂದ್ರೆ ಒಂದು 4 ಕಲರ್ ಗೊತ್ತಿರುತ್ತೆ. ಬೇರೆ ಬೇರೆ ಕಲರ್ಗಳು ಈ ಮಧ್ಯೆ ಹೊಸ ಹೊಸದಾಗಿ ಬಂದಿದೆ. ಒಂದು ರೆಡ್ ಕನಕಾಂಬರ ನೋಡಿ, ಯಾವ ತರ ರೆಡ್ ಇರುತ್ತೆ ಅಂತ ತುಂಬಾ ಚೆನ್ನಾಗಿರುತ್ತೆ ನೋಡಕ್ ಮಾತ್ರ. ರೆಡ್ ನನ್ನ ಫ್ರೆಂಡ್ ಮನೇಲಿದೆ, ನಮ್ಮ ಮನೆಗೆ ಇನ್ನೂ ಬರ್ಲಿಲ್ಲ. ಹಾಗೆ ಬ್ಲೂ ಕಲರ್ ಕನಕಾಂಬರ, ಇದು ಕೂಡ ತುಂಬಾ ಹಳೆ ಕಾಲದಿಂದ ಬಂದಿದ್ದು, ಇದೇನು ಹೊಸದಾಗಿ ಬಂದಿದ್ದಲ್ಲ. ಅದು ನೋಡಕ್ ಕೂಡ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ಡೆಲಿಕೇಟ್ ಆಗಿರುತ್ತೆ. ಇನ್ನೊಂದು ಈ ಮಧ್ಯ ವೈಟ್ ಕಲರ್ ಕನಕಾಂಬರ ಕೂಡ ಮಾರ್ಕೆಟಲ್ಲಿ ಕಾಣಿಸ್ತಾ ಇದೆ. ಮಾರ್ಕೆಟಲ್ಲಿ ಅಂದ್ರೆ ನರ್ಸರಿಲಿ ಕಾಣಿಸ್ತಾ ಇದೆ. ನಾನು ಅದನ್ನ ಹುಡುಕ್ತಾ ಇದ್ದೀನಿ, ಸಿಕ್ಕಿದ್ರೆ ಮಾತ್ರ ಖಂಡಿತವಾಗ್ಲೂ ತಂದು ನಾನು ನೆಡ್ತೀನಿ ಅದನ್ನ. ಫ್ರೆಂಡ್ಸ್ ನೋಡಿ, ನಮ್ಮ ಹತ್ರ ಯೆಲ್ಲೋ ಕಲರ್ ಕನಕಾಂಬರ ಇದೆಯಲ್ಲ, ಈಗ ನೋಡ್ತಿದ್ದೀರಲ್ಲ, ಇದೇ ತರದ್ದೇ ಸ್ವಲ್ಪ ಬೇರೆ ಕಲರಲ್ಲಿ, ಸ್ವಲ್ಪ ಶೇಡ್ ಬೇರೆ ಇರುತ್ತೆ. ಅದು ನಮ್ಮ ಕುಂದಾಪುರ ಸೈಡಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಾರೋದು ಮಾತ್ರ, ಅಂದ್ರೆ ಬೆಂಗಳೂರು ಸೈಡಲ್ಲೆಲ್ಲ ಮಾರಕ್ ಬರ್ತಾರಲ್ಲ, ಅದು ಕನಕಾಂಬರ ಸಣ್ಣ ಸಣ್ಣಗಿರುತ್ತೆ, ಗಟ್ಟಿ ಇರುತ್ತೆ. ಅಂದ್ರೆ ಒಂದ್ ವಾರ ಆದ್ರೂ ಕೂಡ ಅದು ಹಾಳಾಗಲ್ಲ. ಅದಕ್ಕೋಸ್ಕರನೇ ಈ ಬಿಸ್ನೆಸ್ ಮಾಡೋರು ಇದನ್ನೇ ಜಾಸ್ತಿ ನೆಡ್ತಾ ಇರ್ತಾರೆ. ಹೊಲದಲ್ಲೆಲ್ಲ ಕನಕಾಂಬರ ಹಾಕೋರು ಅದನ್ನ ನೆಡ್ತಾ ಇರ್ತಾರೆ. ನನ್ಗಂತೂ ಪರ್ಸನಲ್ ಆಗಿ ಕನಕಾಂಬರ ತುಂಬಾ ಇಷ್ಟ, ಯಾಕಂದ್ರೆ ಲೈಟ್ ವೆಯ್ಟ್ ಆಗಿರುತ್ತೆ, ಮುಡ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನ ಇದಕ್ಕೆ ಯಾವ ತರ ಪಾಟ್ ತಗೊಳ್ಬೇಕಂತ ನೋಡೋಣ ನಾವು. ನಿಮ್ಮ ಹತ್ರ ಏನಾದ್ರು ಮಣ್ಣಿನ ಪಾಟ್ ಇದ್ರೆ ಮಣ್ಣಿನ ಪಾಟ್ ತಗೊಳ್ಳಿ. ಅಂದ್ರೆ ನಮ್ಮ ಹತ್ರ ಜಾಗ ಗಾರ್ಡನ್ ದೊಡ್ಡ ಜಾಗ ಇದೆ ಅಂದ್ರೆ ನೆಲದ ಮೇಲೆ ನೆಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಣ್ಣಿನ ಪಾಟ್ ತಗೊಳ್ಳಿ. ಆದಷ್ಟು ದೊಡ್ಡ ಪಾಟ್ ತಗೊಳ್ಳಿ. ಒಂದ್ ವೇಳೆ ನೀವು ಪ್ಲಾಸ್ಟಿಕ್ ಪಾಟ್ ತಗೊಂಡ್ರು ಕೂಡ, ಯಾಕಂದ್ರೆ ಈ ಗಿಡ ಪರ್ಮನೆಂಟ್ ಆಗಿರುತ್ತೆ, ಒಂದ್ ತಿಂಗಳು 2 ತಿಂಗಳು ಇರೋದಲ್ಲ, ಒಂದ್ 2-3 ವರ್ಷ ಕೂಡ ಇರೋದಕ್ಕೋಸ್ಕರ ಗಟ್ಟಿಯಾಗಿರದೆ ಸ್ವಲ್ಪ ದೊಡ್ಡ ಪಾಟ್ ನೋಡಿ ತಗೊಳ್ಳಿ. ಹಾಗೆ ನೀವೇನಾದ್ರು ಕೋಕೋಪೀಟ್ ಮಿಕ್ಸ್ ಮಾಡೋದೇನ ನಿಮ್ ಪ್ಲಾನ್ ಅಲ್ಲಿ ಇದ್ರೆ ದಯಮಾಡಿ ಈ ಕನಕಾಂಬರ ಗಿಡಕ್ಕೆ ಮಾತ್ರ ಕೋಕೋಪೀಟ್ ಹಾಕೋಕ್ ಹೋಗ್ಬೇಡಿ. ಕೋಕೋಪೀಟ್ ಹಾಕಿದ್ರೆ ಏನಾಗುತ್ತೆ, ನೀರ್ ನಿಂತ್ಬಿಟ್ಟು ಗಿಡ ಕೊಳ್ತು ಹೋಗುತ್ತೆ, ಆ ಸಮಸ್ಯೆ ಆಗುತ್ತೆ. ಕೋಕೋಪೀಟ್ ಹಾಕ್ಬೇಡಿ. ಮತ್ತೆ ಆಮೇಲೆ ಕೆಂಪು ಮಣ್ಣಿದ್ರೆ ಕೆಂಪು ಮಣ್ಣು ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆ ಹತ್ರ ಏನಾದ್ರು ಕಪ್ಪು ಮಣ್ಣಿದ್ರೆ ಅದನ್ನೇ ತಗೊಳ್ಳಿ. ಏನ್ ಯಾವುದೇ ಮಣ್ಣು ಯಾವ ಬಣ್ಣ ಇದ್ರು ಕೂಡ ಪ್ರಾಬ್ಲಮ್ ಏನಿಲ್ಲ. ಒಳ್ಳೆ ಗೊಬ್ಬರ ಇರ್ಬೇಕು. ಹಾಗೆ ಮಣ್ಣಲ್ಲಿ ನೀರ್ ನಿಲ್ಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ಮರಳು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದ್ ವೇಳೆ ಮರಳಿಲ್ಲ ಏನ್ ಮಾಡೋದು ಅಂದ್ರೆ ಬೇಕಾದಷ್ಟು ಹಲವಾರು ವಿಡಿಯೋದಲ್ಲಿ ಹೇಳಿದೀನಿ, ಬೇರೆ ವಿಡಿಯೋದಲ್ಲಿ ಕೂಡ ನಾವು ಮುಂದೆ ಚರ್ಚೆ ಮಾಡೋಣ ಅದ್ರ ಬಗ್ಗೆ. ಹಾಗೆ ನಿಮ್ಮ ಹತ್ರ ಯಾವ ಗೊಬ್ಬರ ಇದೆಯೋ ಅದನ್ನೊಂದು ತಗೊಳ್ಳಿ, ಒಂದು 30% ಅಷ್ಟು ಗೊಬ್ಬರ ತಗೊಳ್ಳಿ. ನಿಮ್ಮ ಹತ್ರ ಏನಾದ್ರು ನೀಮ್ ಕೇಕ್ ಪೌಡ್ರ್ ಇದ್ರೆ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇನ್ನು ಪಾಟಲ್ಲಿ ಯಾವಾಗಲಾಗಲಿ ಫುಲ್ ನೀವು ತುಂಬ ಹೋಗ್ಬೇಡಿ, ಹಾಗೆ ಅರ್ಧ ಕೂಡ ಹಾಕೋಕ್ ಹೋಗ್ಬೇಡಿ. ಮೇಲ್ಗಡೆಯಿಂದ 2 ಇಂಚು ಕಮ್ಮಿ ಇರೋಷ್ಟು ಮಣ್ಣು ತುಂಬಿಸ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಏನಾದ್ರು ಸಣ್ಣ ಸಸಿ ಏನಾದ್ರು ಇದ್ರೆ ಅದನ್ನ ನೀವು ಡೈರೆಕ್ಟ್ ಈ ತರ ಮಣ್ಣು ರೆಡಿ ಮಾಡ್ಕೊಂಡು 2 ದಿವಸ ಆದ್ರ ಮೇಲೆ ಆ ಸಸಿನ ಇದಕ್ಕೆ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಒಂದ್ ವೇಳೆ ಇಲ್ಲ ನಮ್ಮ ಹತ್ರ ಸಸಿ ಇಲ್ಲ ಅಂದ್ರೆ ನೀವು ಯಾವುದೇ ನರ್ಸರಿಲಿ ಹೋದ್ರು ಕೂಡ ಕನಕಾಂಬರ ಗಿಡಗಳಂತೂ ಇದ್ದೇ ಇರುತ್ತೆ. ಒಂದ್ 4 ಕನಕಾಂಬರ ತಗೊಳ್ ಬನ್ನಿ, 25-30 ರೂಪಾಯಿ ಇರುತ್ತೆ. ನಮ್ಮ ಹೈದರಾಬಾದಲ್ಲಂತೂ ಅಷ್ಟೇ, ಹೆಚ್ಚಂದ್ರೆ 50 ರೂಪಾಯಿ ಇರುತ್ತೆ. ಬೇಕಾದಷ್ಟು ಕಲರ್ ಇರುತ್ತೆ, ಒಂದ್ 4-5 ಕಲರಲ್ಲಿ ಇರುತ್ತೆ. ಅದನ್ನ ಇಟ್ಕೊಂಡ್ಬಿಟ್ಟು ಅದನ್ನ ಫುಲ್ ಕಂಪ್ಲೀಟ್ ಆಗಿ ಬಿಸಿಲಲ್ಲಿ ಇಡ್ಬೇಕು. ಅಂದ್ರೆ ನೆಟ್ಟು ಗಿಡ ಅಂತಲ್ಲ, ಕನಕಾಂಬರ ಗಿಡನ ಮಾತ್ರ ಫುಲ್ ಬಿಸಿಲಲ್ಲಿ ಇಡ್ಬೇಕು. ಬಿಸಿಲು ಕಮ್ಮಿ ಆದ್ರೆ ಮಾತ್ರ ಗಿಡದಲ್ಲಿ ಹೂವು ಕಮ್ಮಿ ಬರುತ್ತೆ. ಹಾಗೆ ವಾಟರಿಂಗ್, ಇದಕ್ಕೆ ನೀರ್ ಯಾವ ತರ ಹಾಕ್ಬೇಕಂದ್ರೆ ಮಣ್ಣು ಒಣಗಿ ಹೋಗಿದೆ ಅಂದವಾಗಲೇ ನೀರ್ ಹಾಕ್ಬೇಕು ಅಷ್ಟೇ. ಬಿಟ್ರೆ ನೀರ್ ಹಾಕ್ತಿದೀವಲ್ಲ ಅಂದ್ರೆ ಮೇಲೆ ಮೇಲೆ ನೀರ್ ಹಾಕ್ತಾ ಇದ್ರೆ ಗಿಡ ಕೊಳ್ತೋಗುತ್ತೆ. ನಾವು ಮಣ್ಣನ್ನು ಒಂದ್ ಸ್ವಲ್ಪ 1 ಇಂಚ್ ಒಳಗ್ ನೋಡಿದ್ರೆ ಬೆರಳಾಗಿ ನೋಡಿ ಗೊತ್ತಾಗುತ್ತೆ ಒಣಗಿದ್ಯಾ ಹಸಿ ಇದೆಯಾ ಅಂತೇಳಿ. ಹಸಿ ಇದ್ರೆ ಮಾತ್ರ ಹಾಕೋಕ್ ಹೋಗ್ಬೇಡಿ, ಒಣಗಿದ್ರೆ ತುಂಬಾ ಚೆನ್ನಾಗಿ ನೀರ್ ಹಾಕಿ, ಆವಾಗ ನಮ್ಗೆ ಹೂವು ಜಾಸ್ತಿ ಬರುತ್ತೆ. ಇನ್ನು ಕೆಲವು ಪ್ರಾಬ್ಲಮ್ ಅಂದ್ರೆ ಈ ಪಿಕ್ಚರಲ್ಲಿ ತೋರಿಸ್ದಂಗೆ ಗಿಡ ಚೆನ್ನಾಗೇ ಇರುತ್ತೆ, ಆದ್ರೆ ಹೂವು ಕಮ್ಮಿ ಬರುತ್ತೆ, ಗೊಂಚಲು ಗೊಂಚಲು ಹೂವು ಬರೋದಿಲ್ಲ. ಇದು ಸಮಸ್ಯೆ ಆಗಿರುತ್ತೆ. ಇದ್ರ ಬಗ್ಗೆನೇ ನಂಗೆ ಕ್ವಶನ್ ಬಂದಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಗಿಡದಲ್ಲಿ ತುಂಬಾ ಚೆನ್ನಾಗಿ ಹೂವು ಬರ್ಬೇಕಾದ್ರೆ ಒಂದು ಪ್ರೂನಿಂಗ್ ಮಾಡ್ತಾ ಇರ್ಬೇಕು. ಪ್ರೂನಿಂಗ್ ಮಾಡಿದಷ್ಟು ಚೆನ್ನಾಗಿ ಹೂವು ಬರುತ್ತೆ. ಅಂದ್ರೆ ಹೂವು ಆದ್ರ ಮೇಲೆಲ್ಲ, ಹೂವು ಆಗೋಕ್ಕಿಂತ ಮುಂಚೆನೆ ಪ್ರೂನಿಂಗ್ ಮಾಡ್ಬೇಕು. ಇನ್ನ ಒಳ್ಳೆ NPK ಗೊಬ್ಬರ ಮಿಕ್ಸ್ ಮಾಡ್ಕೊಳ್ಬೇಕು ಮಣ್ಣಲ್ಲೇ. ಇದಕ್ಕೆ ಒಳ್ಳೇದೊಂದು ಫರ್ಟಿಲೈಸರ್ಸ್ ಬಗ್ಗೆ ಯಾವುದು ಅಂತ ಹೇಳಿದ್ರೆ ಬಾಳೆಹಣ್ಣಿನ ಸಿಪ್ಪೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದ್ರೆ ಪೊಟ್ಯಾಷಿಯಂ ಜಾಸ್ತಿ ಬೇಕು. ಯಾವುದೇ ಹೂವಿನ ಗಿಡಕ್ಕಾಗ್ಲಿ ಪೊಟ್ಯಾಷಿಯಂ ಇದ್ದಷ್ಟು ಹೂವು ಚೆನ್ನಾಗಿ ಬರುತ್ತೆ. ಈ ಬಾಳೆಹಣ್ಣಿನ ಸಿಪ್ಪೆ ನಿಮ್ಮ ಹತ್ರ 1-2 ಇದ್ರೆ ಅದಕ್ಕೆ ಏನ್ ಮಾಡ್ಬೇಕಂತ ಈ ವಿಡಿಯೋದಲ್ಲಿ ನೋಡೋಣ. ಜಾಸ್ತಿ ಇದ್ರೆ, ಬಾಳೆಹಣ್ಣಿನ ಸಿಪ್ಪೆ ಜಾಸ್ತಿ ಇದ್ರೆ ಬಿಸಿಲಲ್ಲಿ ಕಂಪ್ಲೀಟಾಗಿ ಒಣಸ್ಕೊಳ್ಳಿ. ಒಣಸ್ಕೊಂಡ್ಬಿಟ್ಟು ಅದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಣಗಿಸಿ, ಬೇಗ ಒಣಗುತ್ತೆ. ಅದನ್ನ ನೀವು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಮ್ಗೆ 6 ತಿಂಗಳು 1 ವರ್ಷ ತನಕನೂ ಕೂಡ ಇದನ್ನ ಯೂಸ್ ಮಾಡ್ಬೋದು ಪೌಡ್ರನ್ನ. ಪ್ರಾಬ್ಲಮ್ ಏನಿರಲ್ಲ. ಹೂ ಬರೋ ಎಲ್ಲ ಗಿಡಗಳಿಗೂ ಈ ಬಾಳೆಹಣ್ಣಿನ ಸಿಪ್ಪೆ ಕೆಲಸ ಮಾಡಕ್ ಬರುತ್ತೆ. ತರಕಾರಿಗಾಗಲಿ ಹಣ್ಣಿಗಾಗಲಿ ಯಾವುದಕ್ಕೆ ಆಗಲಿ ಈ ಫರ್ಟಿಲೈಸರ್ ನಾವು ಹಾಕ್ಬೋದು. ಯಾವುದು ಬಾಳೆಹಣ್ಣಿನ ಸಿಪ್ಪೆದು ಇದು. ಒಂದ್ ವೇಳೆ ನಮ್ಮ ಹತ್ರ ಸಿಪ್ಪೆ ಅಷ್ಟೊಂದು ಇಲ್ಲ, ಪೌಡ್ರ್ ಮಾಡ್ಕೊಂಡು ನಮ್ಮ ತಾಳ್ಮೆ ಇಲ್ಲ ಅಂದ್ರೆ ಬನಾನಾ ಪೀಲ್ ಪೌಡ್ರ್ ಕೂಡ ನಮಗೆ ಆನ್ಲೈನಲ್ಲಿ ಅವೈಬಲ್ ಇದೆ. ಇದನ್ನ ನೀವು ತರ್ಸ್ಕೊಳ್ಬೋದು ಬೇಕಾದ್ರೆ. ಜಾಸ್ತಿ ಏನು ದುಡ್ಡಿರಲ್ಲ, ಕಮ್ಮಿನೇ ಇರುತ್ತೆ. ತರ್ಸ್ಕೊಂಡ್ಬಿಟ್ಟು ನೀವು ಯೂಸ್ ಮಾಡಿ ನೋಡಿ, ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಈಗ 1-2 ಬಾಳೆಹಣ್ಣಿನ ಸಿಪ್ಪೆ ಇದೆ, ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ತರ ಒಂದು ಬಾಟ್ಲಿಲೋ ಒಂದು ಯಾವುದೋ ಒಂದು ಪಾತ್ರದಲ್ಲೋ ಬಾಳೆಹಣ್ಣಿನ ಸಿಪ್ಪೆ ಹಾಕಿ 1 ಲೀಟರ್ ತನಕ ನೀರ್ ಹಾಕಿ ಒಂದ್ 2-3 ದಿವಸ ಇಡಿ. ನಿಮ್ಮ ಹತ್ರ ಏನಾದ್ರು ಬೆಲ್ಲ ಇದ್ರೆ ಒಂದ್ ತುಂಡು ಬೆಲ್ಲ ಅದಕ್ಕೆ ಹಾಕಿಡಿ ಆ ನೀರಿಗೆ. ಒಂದ್ ಸರ್ತಿ ಮಿಕ್ಸ್ ಮಾಡ್ತಾ ಇರೋ ದಿನಾಗ್ಲೂ 2-3 ದಿವಸ, ಆ 2-3 ದಿವಸ ಆದ್ರ ಮೇಲೆ ಅದೊಂಥರ ಈ ತರ ಟೀ ಡಿಕಾಕ್ಷನ್ ತರ ಆಗುತ್ತೆ. ಇದಕ್ಕೆ 1 ಲೀಟರ್ ನೀರ್ ಮಿಕ್ಸ್ ಮಾಡ್ಬಿಟ್ಟು ನಾವೆಲ್ಲ ಹೂ ಬರೋ ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು, ಮಣ್ಣಿಗೂ ಹಾಕ್ಬೋದು. ಇನ್ನೊಂದು ಒಳ್ಳೆ ಯಾವ್ದು ಫರ್ಟಿಲೈಸರ್ ಅಂದ್ರೆ ಈ ಪೊಟ್ಯಾಷಿಯಂ ಇರೋದು ಬೂದಿ. ಈ ನಾವು ಕಟ್ಟಿಗೆ ಸುಡ್ತೀವಲ್ಲ ಆ ಬೂದಿ, ಆ ಬೂದಿ ಸಿಕ್ಕಿದ್ರೆ ಹಳ್ಳಿ ಕಡೆ ಇದ್ದವ್ರಿಗೆ ಬೂದಿ ಸಿಕ್ಕತ್ತಲ್ಲ, ಅದನ್ನ ಕನಕಾಂಬರ ಗಿಡಕ್ಕೆ ಹಾಕಿ. ನಾ ಸಣ್ಣವಳಿದ್ದಾಗ ಅಂದ್ರೆ ನಮ್ಮನೇಲಿ ಈ ಬೂದಿನೇ ಹಾಕ್ತಾ ಇದ್ರು. ಯಾಕಂದ್ರೆ ನಮ್ಗೆ ಅವಾಗೆಲ್ಲ ಒಲೆ ಅಲ್ಲ, ಎಷ್ಟು ಹೂವು ಆಗ್ತಿತ್ತಂದ್ರೆ ನಮ್ಮೂರಲ್ಲಿ ಎಲ್ಲಿ ಮದುವೆ ಆದ್ರೂ ಕೂಡ ನಮ್ಮ ಮನೆಗೆ ಬಂದ್ಬಿಟ್ಟು ಒಂದು ಬುಟ್ಟಿಗಟ್ಲೆ ಹೂ ತಗೊಂಡ್ ಹೋಗ್ತಿದ್ರು. ಅವಾಗೆಲ್ಲ ಮದ್ವೆಗಂದ್ರೆ ಕನಕಾಂಬ್ರ ಹೂವೇ ಜಾಸ್ತಿ ಅಲ್ಲ. ನಮ್ಮ ಸೈಡ್ ಕುಂದಾಪುರದಲ್ಲಂತೂ ಕನಕಾಂಬ್ರ, ಮಲ್ಲಿಗೆ ಹೂವು ಇವೆರಡೇ ಜಾಸ್ತಿ. ಇನ್ನ ಈ ಗಿಡದಲ್ಲಿ ಹೂವು ಚೆನ್ನಾಗಿ ಬರ್ಬೇಕಂತಿದ್ರೆ ಈ ತರ ಹೂವು ಅದು ಹೋದ್ರ ಮೇಲೆ ಒಂಥರ ಕದ್ರಿರುತ್ತಲ್ಲ, ಅದು ಹೂವಿಂದು ಏನಂತ ಸೀಡ್ ಪೌಡರ್ ಇರುತ್ತಲ್ಲ, ಅದನ್ನ ಕಟ್ ಮಾಡಿಬಿಟ್ಟು ತೆಗ್ದ್ಬಿಡಿ. ಆವಾಗಲೇ ನಮಗೆ ಚೆನ್ನಾಗಿ ಚಿಗುರು ಬಂದ್ಬಿಟ್ಟು ಜಾಸ್ತಿ ಹೂವು ಬರುತ್ತೆ. ನಾವು ಬೀಜ ಬೇಕಂತಿದ್ರೆ 75% ಗಿಡದಲ್ಲೇ ಬಿಟ್ಬಿಟ್ಟು ಒಣಗಿದ ಮೇಲೆ ತೆಗೆದು ಒಂದ್ ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ಳೋ. ಸ್ವಲ್ಪ ಮುಚ್ಚಲೆದ್ದು ಹಾಕಿ, ಇಲ್ಲಾಂದ್ರೆ ಪಟ್ಟಂದು ಒಡೆದೋಗ್ಬಿಡುತ್ತೆ. ಆ ಪಟ್ಟಂದು ಒಡೆದ್ರ ಮೇಲೆ ಅದ್ರ ಒಳಗಡೆನೆ ಬೀಜ ಇರುತ್ತೆ, ಅದೇ ನಮ್ಗೆ ಗಿಡ ಆಗುತ್ತದೆ. ಆ ಥರ ಬೀಜ ನೀವು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಮಣ್ಣಲ್ಲಿ ಹಾಕಿ ನಮ್ಗೊಂದು 8 ದಿವಸದೊಳಗೆ ಒಳ್ಳೆ ಚೆನ್ನಾಗಿ ಅದಕ್ಕೆ ಸಣ್ಣ ಸಣ್ಣ ಇದು ಗಿಡ ಬರುತ್ತೆ. ನಾವು ಸ್ವಲ್ಪ ಬೆಳೆದ್ರ ಮೇಲೆ ಒಂದು 2 ಇಂಚು 3 ಇಂಚು ಬೆಳೆದ್ರ ಮೇಲೆ ನಾವು ಎಲ್ಲಿ ಬೇಕೋ ಅಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಬೋದು. ನನ್ನ ಟೆರೆಸಲ್ಲಂತೂ ಬರೀ ಈ ಕನಕಾಂಬ್ರದ್ದೇ ಇದೆ. ನಿಮ್ಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಎಷ್ಟು ಗಿಡ ಇದೆ ಅಂತ. ಕಿತ್ತು ಕಿತ್ತು ಬಿಸಾಕ್ತಿದ್ದೀನಿ, ಅಷ್ಟು ಗಿಡ ಉಟ್ಕೊಂಡಿದೆ. ಈಗ ಇನ್ನು ಈ ಯೆಲ್ಲೋ ಕಲರಲ್ಲಿ ಸೀಡ್ಸ್ ಬರಲ್ಲ. ಇದನ್ನ ಹೇಗೆ ನಾವು ಪ್ರಾಪಗೇಷನ್ ಮಾಡ್ಕೊಳ್ಬೇಕಂದ್ರೆ ಇದನ್ನ ಕಟಿಂಗ್ಸ್ ತೆಗೆದು ಕೂಡ ನಾವು ನೆಟ್ಕೊಳ್ಬೋದು. ಈ ಕನಕಾಂಬ್ರನ ಕಟಿಂಗಲ್ಲಿ ಕೂಡ ಚೆನ್ನಾಗೇ ಬೆಳೆಸ್ಕೊಳ್ಬೋದು. ಹೇಗೆ ಅಂದ್ರೆ 4-5 ಇಂಚಸ್ ಕಟಿಂಗ್ಸ್ ತಗೊಂಡು ಅದು ಕೆಳಗಡೆ ಇರೋದೆಲ್ಲ ಎಲೆ ಎಲ್ಲ ತೆಗೆದ್ಬಿಟ್ಟು, ನಾರ್ಮಲ್ ರೂಲ್ಸ್ ನಮ್ದು ಅದಲ್ಲ, ಕಟಿಂಗ್ ಹೇಗೆ ನೆಡ್ಬೇಕಂದ್ರೆ ಕೆಳಗಡೆ ಇರೋ ಎಲೆಗಳನ್ನೆಲ್ಲ ತೆಗೆದು ಬಿಡಬೇಕು. ಒಂಚೂರು ರೂಟ್ ಹಾರ್ಮೋನ್ ಯಾವ್ದಾದ್ರು ಇದ್ರೆ ಅದರಲ್ಲಿ ಮುಳುಗಿಸ್ಬಿಟ್ಟು ಈ ಥರ ಮರಳಲ್ಲಾಗಲಿ ಕೋಕೋ ಪೀಟಲ್ಲಾಗಲಿ ಬರೀ ಮಣ್ಣಲ್ಲೇ ಆಗಲಿ ನೆಟ್ಟರೆ ನಮ್ಗೆ ಒಂದೊಂದುವರೆ ತಿಂಗಳಲ್ಲಿ ಬೇರು ಬರುತ್ತೆ. ಇದ್ರಲ್ಲಿ ಬೇರೆ ಬೇಗ ಏನು ಬರಲ್ಲ, ಸೇವಂತಿಗೆಲ್ಲಿ ಬಂದಂಗೆ ವಾರ 10 ದಿವ್ಸಕ್ಕೆ ಏನು ಬರಲ್ಲ, 1.5 ತಿಂಗಳಿಂದ 2 ತಿಂಗಳ ತನಕ ಟೈಮ್ ಹಿಡಿಯುತ್ತೆ. ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ ಇದು. ಈ ಥರ ಬೇರು ಬಂದಿದ್ದನ್ನು ನಾವು ಎಲ್ಲಿ ಬೇಕಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಿಕೊಂಡ್ರೆ ಸಾಕು, ನಮಗೆ ತುಂಬ ಚೆನ್ನಾಗಿ ಹೂವು ಬರುತ್ತೆ ಅದರಲ್ಲಿ. ಇನ್ನು ಇದರಲ್ಲಿ ಫಂಗಸ್ ಅಂತ ಒಂದು ಬರ್ತಿರತ್ತೆ ಈ ಕನಕಾಂಬ್ರದಲ್ಲಿ. ಈ ಕನಕಾಂಬ್ರ ಗಿಡದಲ್ಲಿ ಫಂಗಸ್ ಬಾರ್ದಿದ್ದಂಗೆ ಈ ಸಾಫ್ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಅದು 1 ಲೀಟ್ರ್ ನೀರಿಗೆ ಒಂದು ಚಮಚ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಆಗ ಮಣ್ಣಿಗೆ ಹಾಕಿ ಅಥವಾ ಗಿಡಕ್ಕೆ ಸ್ಪ್ರೇ ಮಾಡಿದ್ರು ಕೂಡ ಫಂಗಸ್ ಬಾರ್ದಿದ್ದಂಗೆ ಗಿಡನ ಕಾಪಾಡ್ಕೊಳ್ಬೋದು. ಎಪ್ಸಮ್ ಸಾಲ್ಟ್ ಇದ್ರೆ ಅದನ್ನ ನೀರಲ್ಲಿ ಕರಗಿಸ್ಬಿಟ್ಟು ಅದನ್ನು ಕೂಡ ನಾವು ಮಣ್ಣಲ್ಲೂ ಹಾಕ್ಬೋದು, ಸ್ಪ್ರೇನೂ ಮಾಡ್ಬೋದು. ಇದರಿಂದ ಸಿಕ್ಕಾಪಟ್ಟೆ ಹೂವು ಬರುತ್ತೆ. ಹಾಗೆ ಇದಕ್ಕೆ ಬರೋ ಕಾಯಿಲೆಗಳ ಬಗ್ಗೆ ಈಗ ನೋಡೋಣ ನಾವು. ಈ ಕನಕಾಂಬರ ಗಿಡಕ್ಕೆ ದೊಡ್ಡ ಪ್ರಾಬ್ಲಮ್ ಯಾವ್ದು, ನೀರು ಜಾಸ್ತಿ ಆಗಿಬಿಟ್ಟು ಬೇರು ಕೊಳತು ಹೋಗೋ ರೋಗ ಬರುತ್ತೆ. ಇದು ಹೇಗೆ ಗೊತ್ತಾಗುತ್ತೆ, ನಾವು ನೀರು ಹಾಕಿದ್ರು ಕೂಡ ಆ ಗಿಡ ಬಾಡಿ ಹೋಗ್ತಾ ಇರತ್ತೆ, ನೀರು ಹಾಕಿದ್ರು ಕೂಡ ಬಾಡ್ದಂಗೆ ಇರುತ್ತೆ. ಅಂಥದ್ದೇನಾದ್ರು ಬಂತು ನಮ್ಗೆ ಕಾಣಿಸ್ತು ಅಂತ ಹೇಳಿದ್ರೆ ಅದು ಕೂಡಲೇ ಅದನ್ನ ಕಿತ್ಬಿಟ್ಟು ಆ ಬೇರೆಲ್ಲ ಕಟ್ ಮಾಡಿ ಬೇರೆ ಕಡೆ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಬೇಕು. ಇನ್ನೊಂದು ದೊಡ್ಡ ಸಮಸ್ಯೆ ಇದಕ್ಕೆ ಬರೋದು ಯಾವ್ದಂದ್ರೆ ಈ ಥರ ಮೀಲಿ ಬಗ್ಸ್, ಒಂಥರ ಹತ್ತಿ ಅಂಟಿಸಿಟ್ಟಂಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ನಾವು ಆವಾಗವಾಗ ಕೈಯಲ್ಲಿ ಹಿಚ್ಕಾಕ್ಬಿಟ್ಟು ನೀರು ಹಾಕಿ ತೊಳೆದ್ಬಿಟ್ರೆ ಸಾಕು, ಅದರಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ದೊಡ್ಡದೇನು ಕಾಯಿಲೆ ಬರಲ್ಲ ಕನಕಾಂಬರ ಗಿಡಕ್ಕೆ. ಮಣ್ಣಲ್ಲಿ ನೆಟ್ಟರೆ ಕೂಡ ಇದೇ ಥರದ್ದು ಎಲ್ಲ ರೂಲ್ಸನ್ನು ಅದಕ್ಕೆ ಸಪ್ರೇಟಾಗಿ ಮಾಡೋದೇನಿಲ್ಲ.
ನಿಮ್ಮ ಮನೆಯಲ್ಲಿರೋ ಕನಕಾಂಬರ ಗಿಡಗಳು ಕೂಡ ಇದ್ರೆ ಈ ಥರ ಏನಾದ್ರು ನಾನು ಹೇಳಿದ್ ನಿಮ್ಗೆ ಯೂಸ್ ಆಗುತ್ತೆ ಅನ್ನಂಗಿದ್ರೆ ನೀವು ಮಾಡಿ ನೋಡಿ. ನಿಮ್ಮ ಗಿಡದಲ್ಲೂ ಕೂಡ ಸಿಕ್ಕಾಪಟ್ಟೆ ಹೂವಾಗುತ್ತೆ. ಬಿಸಿಲಲ್ಲಿ ಇಡೋದು ಮಾತ್ರ ದಯಮಾಡಿ ಮರಿಬೇಡಿ. ನೀರನ್ನ ನೋಡಿ ಹಾಕಿ, ಬೂದಿ ಇದ್ರೆ ಬೂದಿ ಹಾಕಿ, ಇಲ್ಲಾಂದ್ರೆ ಬಾಳೆಹಣ್ಣಿನ ಸಿಪ್ಪೆ ನೀರು ಹಾಕಿ, ಬಾಳೆಹಣ್ಣಿನ ಪೌಡ್ರ್ ಹಾಕಿ, ತುಂಬಾ ಚೆನ್ನಾಗಿ ಹೂ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.